Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದಾನ ಚಿಂತಾಮಣಿ ಕರ್ಮಭೂಮಿ ಐತಿಹಾಸಿಕ ದೇವಾಲಯಗಳ ಸ್ವರ್ಗ ಲಕ್ಕುಂಡಿ ಗ್ರಾಮದಲ್ಲಿ ಈಗ ನಿಧಿಯದ್ದೇ ಚರ್ಚೆ ದಿನದಿಂದ ದಿನಕ್ಕೂ ಕಾವೇರ್ತಾ ಇದೆ. ಈ ಹಿಂದೆ ಕೂಡ ನಿಧಿಗಳ್ಳರು ಇಲ್ಲಿನ ಪುರಾತನ ದೇವಾಲಯಗಳ ಬಗೆದು ಅಗೆದು ನಿಧಿಗೆ ಹೊಂಚು ಹಾಕಿದಂಥ ಪ್ರಕರಣಗಳು ಕೂಡ ಈ ಹಿಂದೆ TV9ನಲ್ಲಿ ಕೂಡ ಪ್ರಸಾರ ಮಾಡಿತ್ತು. ಈಗ ನಾವು ಅದೇ ಒಂದು ಗ್ರಾಮದ ಒಂದು ಪುರಾತನ ದೇವಸ್ಥಾನ, ಪಾಳಬಿದ್ದ ದೇವಸ್ಥಾನದ ಬಳಿ ನೋಡ್ಬೋದು. ಇದು ಲಕ್ಕುಂಡಿ, Gadag ತಾಲೂಕಿನ ಲಕ್ಕುಂಡಿ ಹೊರವಲಯದಲ್ಲಿರುವಂಥ ಗೋಣಿ ಬಸವೇಶ್ವರ ದೇವಸ್ಥಾನ. ಇದು ಕೂಡ ಪುರಾತನ ಕಾಲದ್ದು. ಇಲ್ಲಿ ಕೂಡ ಸಾಕಷ್ಟು ನಿಧಿ ಇದೆ ಅಂತೇಳಿ ನಿಧಿಗಳ್ಳರ ಕಣ್ಣು ಸಾಕಷ್ಟು ಬಾರಿ ಈ ದೇವಾಲಯದ ಮೇಲೆ ಬಿದ್ದಿತ್ತು. ಈ ಹಿಂದೆ ಕಳೆದ ಒಂದು ವರ್ಷದ ಹಿಂದೆ ಕೂಡ ಇದೇ ದೇವಸ್ಥಾನದಲ್ಲಿ ಈಗ ನಾವು ಇಲ್ಲಿ ತೋರಿಸಿ ನೋಡಿ, ಇದು ಬಸವಣ್ಣನ ಮೂರ್ತಿ ಏನಿದೆ, ಈ ಒಂದು ಬಸವಣ್ಣನ ಮೂರ್ತಿ ಪಕ್ಕಕ್ಕಿಟ್ಟು ಇಲ್ಲಿ ಸುಮಾರು 1-1.5 ಅಡಿ ಆಳದಷ್ಟು ಏನು ನಿಧಿಗಳ್ಳರು ಹೆಬ್ಬಿದ್ರು. ಇದೇ ಒಂದು ಬಸವಣ್ಣನ ಕೆಳಗೆ ನಿಧಿ ಇದೆ ಅಂಥೇಳಿ ಇಲ್ಲಿ ಎಲ್ಲವೂ ಕೂಡ ಮಾಟ ಮಂತ್ರ ಏನು ನಿಧಿ ತೆಗಿಲಿಕ್ಕೆ ಏನೇನು ಮಾಡಬೇಕು ಅದೆಲ್ಲವೂ ಕೂಡ ಲಿಂಬೆ ಹಣ್ಣಾಗಿರ್ಬೋದು, ಬೇರೆ ಬೇರೆ ವಸ್ತುಗಳನ್ನು ಇಟ್ಟುಕೊಂಡು ಇದೇ ಒಂದು ಬಸವಣ್ಣನನ್ನು ಪಕ್ಕಕ್ಕಿಟ್ಟು ಸುಮಾರು ಒಂದು 6-7 ಅಡಿ ಆಳದಷ್ಟು ಇಲ್ಲಿ ನೋಡ್ಬೋದು. ಈಗಾಗಲೂ ಕೂಡ ಇವೆಲ್ಲ ಕಲ್ಲುಗಳನ್ನು ಸರಿದು ಆಮೇಲೆ ಸರಿ ಮಾಡೋದಂಥದ್ದು ಇಲ್ಲಿ ಇವೆಲ್ಲ ದೃಶ್ಯಗಳನ್ನು ಕಾಣ್ತವೆ. ಇಲ್ಲಿ ಸಾಕಷ್ಟು ಅಗೆದಿದ್ರು. ಅದು ಆ ಒಂದು ನಿಧಿಗಳಿಗೆ ನಿಧಿ ಸಿಕ್ತೋ ಇಲ್ವೋ ಗೊತ್ತಿಲ್ಲ. ಒಂದಲ್ಲ ಒಂದು ಸಲ ಅಲ್ಲ, ಎರಡು ಸಲ, 2-3 ಬಾರಿ ಇದೇ ದೇವಸ್ಥಾನ ಇದೇ ಸ್ಥಳದಲ್ಲಿ ಒಂದು ನಿಧಿಗಳ್ಳರು ತಮ್ಮ ಏನು ಕೈಚಳಕ ತೋರಿಸಿದ್ರು. ಆದರೆ ಆ ಕೈಚಳಕ ಸಕ್ಸಸ್ ಆಯಿತೋ ಇಲ್ಲೋ ಗೊತ್ತಿಲ್ಲ. ನಂತರ ಪೊಲೀಸರಿಗೆ ಗೊತ್ತಾದ ನಂತರ ಸ್ಥಳ ಪರಿಶೀಲನೆ ಮಾಡಿದ್ರು. ಇದು ನೋಡ್ಬೋದು, ಇದು ಪುರಾತನ ದೇವಸ್ಥಾನ, ಇಲ್ಲಿ ಶಿವಲಿಂಗ ಕೂಡ ಇದೆ. ಈ ಒಂದು ಈಶ್ವರ ಲಿಂಗ ಇದ್ದರೂ ಕೂಡ ಇಲ್ಲಿ ಕೂಡ ನಿಧಿ ಅದ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಲಕ್ಕುಂಡಿ ಗ್ರಾಮದಲ್ಲಿ ಎಲ್ಲಿ ಅಗೆದ್ರು ಬಗೆದ್ರು ಚಿನ್ನ ಸಿಗುತ್ತೆ, ಮನೆಗಳಲ್ಲಿಯೂ ಆಗಿರ್ಬೋದು, ಅದರಲ್ಲೂ ದೇವಸ್ಥಾನಗಳಲ್ಲಿ ಯಥೇಚ್ಛವಾಗಿ ಇದೆ ಅನ್ನೋದು ಒಂದು ಮಾಹಿತಿ ಇದೆ. ಹೀಗಾಗಿ ನಿಧಿಗಳ್ಳರು ಇಂಥ ದೇವಾಲಯಗಳ ಮೇಲೆ ನಿರಂತರವಾಗಿ ಏನು ನಿಧಿ ಬಗೆಯಲು ಸಂಚನ್ನು ರೂಪಿಸಿದರು. ಹೀಗಾಗಿ ಏನು ಮೊನ್ನೆ 2 ದಿನಗಳ ಹಿಂದೆ ರಿತ್ತಿ ಕುಟುಂಬದಲ್ಲಿ ಏನು ನಿಧಿಯನ್ನು ಸಿಕ್ಕಿತ್ತು, ಆ ಒಂದು ನಿಧಿ ಸಿಕ್ಕ ನಂತರ ಈಗ ಎಲ್ಲ ದೇವಸ್ಥಾನಗಳ ಮೇಲೂ ಕೂಡ ಮತ್ತೆ ನಿಧಿಗಳ್ಳರ ಕಣ್ಣು ಬೀಳ್ತಾ ಇದೆ ಅಂತೇಳಿ ಇಲ್ಲಿ ಗ್ರಾಮದಲ್ಲಿ ಸುದ್ದಿ ಹಬ್ಬಿದೆ. ಹೀಗಾಗಿ ಈ ಹಿಂದೆ ಕೂಡ ಏನು ನಿಧಿಗಳ್ಳರು ಈ ಒಂದು ಬಸವಣ್ಣನ ತೆಗೆದಿಟ್ಟು ಇಲ್ಲಿ ನಿಧಿ ಹಾಕ್ತಿದ್ರು. ಹೀಗಾಗಿ TV9 ಕೂಡ ಇವತ್ತು ಇದೇ ಸ್ಥಳಕ್ಕೆ ಬಂದು ಮತ್ತೆ ಒಂದು ಇಲ್ಲಿನ ಏನು ದೃಶ್ಯಗಳನ್ನು ನಾವು ತೋರಿಸ್ತಾ ಇದ್ದೀವಿ, ಮತ್ತು ರಿಯಾಲಿಟಿ ಚೆಕ್ಕನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಏನು ಗ್ರಾಮದಲ್ಲಿ ಕೂಡ ಸಾಕಷ್ಟು ಒಂದು ಚರ್ಚೆ ಶುರುವಾಗ್ತದೆ. ಯಾಕೆಂದರೆ ಈಗ ಮತ್ತೆ ನಮ್ಮ ಗ್ರಾಮದಲ್ಲಿ ನಿಧಿಗಳ್ಳರ ಹಾವಳಿ ಆಗ್ತಾ ಇದೆ ಅಂತ ಅನ್ನುವಂಥದ್ದು ನಡೀತದೆ. ಹೀಗಾಗಿ ಈಗ ನಿಧಿಗಳ್ಳರ ಹಾವಳಿಯಿಂದ ಈಗ ಪುರಾತನ ದೇವಾಲಯಗಳ ಅವನತಿ ಮತ್ತೆ ಆಗುತ್ತಾ ಅನ್ನೋ ಭಯ ಆತಂಕ ಕೂಡ ಇಲ್ಲಿನ ಗ್ರಾಮಸ್ಥರಲ್ಲಿ ಸೇರಿದೆ. ಹೀಗಾಗಿ ಜಿಲ್ಲಾ ಆಡಳಿತ ಈಗ ಪುರಾತನ ದೇವಾಲಯಗಳ ಮೇಲೆ ಯಾವ ರೀತಿ ಕಣ್ಣಿರುತ್ತೆ, ಭದ್ರತೆ ನೀಡುತ್ತೆ ಅನ್ನೋದೇ ಈಗ ಸಾಕಷ್ಟು ಪ್ರಶ್ನೆಯಾಗಿದೆ. ಗ್ರಾಮಸ್ಥರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ಈಗ ನಮ್ಮ ದೇವಾಲಯಗಳು ನಮ್ಮಲ್ಲಿ ಭಯ ಹುಟ್ಟಿದೆ, ನಮ್ಮ ದೇವಾಲಯಗಳನ್ನು ರಕ್ಷಣೆ ಮಾಡಬೇಕು, ಅದಕ್ಕೆ ಯಾವ ರೀತಿ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳುತ್ತೆ ಭದ್ರತೆ ದೃಷ್ಟಿಯಿಂದ ಅದು ಚಿಂತನೆ ಮಾಡಬೇಕನ್ನೋ ಒತ್ತಾಯ ಕೂಡ ಇಲ್ಲಿನ ಜನರು ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಶಂಭು ಜೊತೆ ಸಂಜೀವ್ ಪಾಂಡ್ರೆ, TV9 Gadag.